ಈ ಒಂದು ಬಂದು ಬೈರ್ಗಾನ್ಪಲ್ಲಿ, ಗೌನಿಪಲ್ಲಿ, ಕೋಡ್ಪಲ್ಲಿ ಪಂಚಾಯತಿಯ ಎಲ್ಲ ಸಾರ್ವಜನಿಕರು, ಸಣ್ಣ ಪುಟ್ಟ ಅಂಗಡಿ ಮಾಲೀಕರು ಹಾಗೂ ಗೌನಿಪಲ್ಲಿ ಅಭಿವೃದ್ಧಿ ಬಳಗದವರು ಎಲ್ಲರೂ ಸೇರಿಕೊಂಡು ಬಂದನ್ನು ಯಶಸ್ವಿ ಮಾಡಿದ್ದಾರೆ. ಅದಕ್ಕೆ ಇವರೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಈ ಬಂದು ಫಸ್ಟ್ ಟೈಮ್ ಏನಲ್ಲ, ಒಂದು ವರ್ಷ, ಒಂದೂವರೆ ವರ್ಷದ ಹಿಂದೆ ಎಲ್ಲ ಲಾರಿಗಳನ್ನು ಸ್ಟೇಷನ್ ಪಕ್ಕದಲ್ಲೇ ನಿಲ್ಲಿಸ್ಬಿಟ್ಟು ಪ್ರತಿಭಟನೆ ಮಾಡಿದ್ವಿ. ಏನು ಎಲ್ಲ ವೆಹಿಕಲ್, ಹೆವಿ ವೆಹಿಕಲ್ಸ್ ಬಂದು ರೋಡೆಲ್ಲ ಹದಗೆಡ್ತಾ ಇದೆ, ರೋಡ್ ರಿಪೇರಿ ಮಾಡ್ತಾ ಇಲ್ಲ ಅಂತ ಹೇಳಿ ಎಲ್ಲ ಸ್ಟಾಪ್ ಮಾಡಿದ್ವಿ. ಸ್ಟಾಪ್ ಮಾಡಿದಾಗ ಎಲ್ಲರೂ ಬಂದು, ಅಧಿಕಾರಿಗಳೆಲ್ಲ ಬಂದು ನಾವು ಅದನ್ನು ಗಮನಕ್ಕಿಟ್ಟು ಒಂದು ವಾರದಲ್ಲೇ ನಾವು ಇದನ್ನು ಪ್ರಾರಂಭ ಮಾಡ್ತೀವಿ ಅದು ಇದು ಅಂತೇಳಿ ಆವಾಗ ಬಂದನ್ನು ಕ್ಲಿಯರ್ ಮಾಡಿದ್ವಿ. ಮತ್ತೆ ಒಂದು 15 ದಿನ, 20 ದಿನ, 2 ತಿಂಗಳು, 3 ತಿಂಗಳು ಕಳೆದ್ರೂ ಸಹ ಇದರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ಪಾಪ ಶಿವರಾಮ್ ಅವರು ನಾಗಡನಪಲ್ಲಿ ಹತ್ರ ಒಂದಿನ ಬಂದ್ ಮಾಡಿ ಎಲ್ಲ ಗಾಡಿಗಳನ್ನು ನಿಲ್ಲಿಸಿ ಪ್ರತಿಭಟನೆಯನ್ನು ಮಾಡಿದ್ರು. ಅಲ್ಲಿ ಏನು ಪ್ರಯೋಜನ ಆಗಲಿಲ್ಲ. ಅದರಿಂದ ಇವರೆಲ್ಲ ಬಂದು ನಂಗೆ ಫೋನ್ ಮಾಡಿದಾಗ ನಾನು ನೀವು ಬಂದ್ ಮಾಡೋದು ಸ್ವಲ್ಪ ಎಲ್ಲರಿಗೂ ಗಮನಕ್ಕೆ ಹೋಗುವಂಗೆ, ಎಲ್ಲರಿಗೂ ಬಿಸಿ ಮೇಲೆ ಇರ್ತಕ್ಕಂಥ ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಈ ತಾಲೂಕಿನ ಎಲ್ಲರ ದೃಷ್ಟಿಗೆ ಹೋಗಬೇಕು ಅನ್ನೋ ಮಟ್ಟದಲ್ಲಿ ಮಾಡಬೇಕು ಅಂತ ನಾನು ಅವ್ರಿಗೆ ಹೇಳಿದಾಗ, ಹಂಗೆ ಮಾಡೋಣ, ಸಣ್ಣ ಪುಟ್ಟಾಗಿ ಮಾಡೋದು ಬೇಡ, ಎಲ್ಲರಿಗೂ ಗಮನಕ್ಕೆ ಕೊಟ್ಟು ಬಂದ್ ಮಾಡಿಸಿ ಅವ್ರ ಗಮನಕ್ಕೆ ತರೋಣ ಅನ್ನೋ ಉದ್ದೇಶದಿಂದ ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಮಾಡ್ತಾ ಇರೋದು ಎಷ್ಟು ನೋವಾಗಿದೆ ಅಂತಂದ್ರೆ ಜನರಿಗೆ, ಈ ಜನ ನಾವ್ಯಾರು ಯಾರಿಗೂ ಕರೆದಿಲ್ಲ, ನೀವು ಬನ್ನಿ ಬಂದ್ ಮಾಡೋಣ, ಖಾಲಿ ಬಂದ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ ತಕ್ಷಣ ಇವೆಲ್ಲ ಅಂಗಡಿಗಳು ಅವರಾಗಿ ಅವರೇ ಒಂದು ಅಂಗಡಿಯನ್ನು ತೆರೆದೇ ಪಾಪ ನಮ್ಮ ಜೊತೆಯಲ್ಲಿ ಇದ್ದು ಇದು ಯಶಸ್ವಿ ಆಗಲೇಬೇಕು, ರಸ್ತೆ ಆಗಬೇಕು, ಒಂದು ಶಾಲೆ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಈಗ ಮೊನ್ನೆ ಮಳೆ ಬಿತ್ತು ಬೈರಾಂಪಲ್ಲಿಗೆ ಹೋಗುವಾಗ ಗುಣಿ ಪ್ಲಸ್ ರೋಡು ಎಲ್ಲ ಒಂದೇ ರೀತಿ, ಎಲ್ಲಿ ಹೋಗ್ಬೇಕು ಸುಮಾರು ಜನ ಬಿದ್ದೋಗಿ ಈ ಗಿಡ ನೆಡುವ ಮಟ್ಟಕ್ಕೆ, ಗದ್ದೆ ಮಾಡುವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ರಸ್ತೆ. ದಯವಿಟ್ಟು ಇಲ್ಲಿರ್ತಕ್ಕಂತಹ ರಾಜಕಾರಣಿಗಳು ಪ್ಲಸ್ ನಮ್ಮ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದನ್ನ ಅತಿ ಬೇಗ ಶೀಘ್ರದಲ್ಲೇ ಇದರ ಕೆಲಸ ಕಾಮಗಾರಿಯನ್ನ ಕೈಗೆತ್ಕೊಳ್ಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಕೈ ಮುಗಿದು ನಮಸ್ಕಾರ ಮಾಡಿ ಅಭಿನಂದನೆ ಸಲ್ಲಿಸ್ತೇನೆ. ಈ ಹೋರಾಟನ ಆಗಲೇ ನಮ್ಮ ವೆಂಕಟೇಶನ್ ಹೇಳಿದ್ರು, ಬಕ್ಷುಬಾಯಿ ಹೇಳಿದ್ದಾರೆ. ನಾವು ಇದನ್ನು ಹೋರಾಟ ಅಂತ ಪ್ರಾರಂಭ ಮಾಡಲಿಲ್ಲ. ಆ್ಯಕ್ಚುಲಿ ಏನೋ ಲಾರಿಗಳನ್ನ ತಡೆಯೋಣ ಅಂತೇಳಿ, ಲಾರಿಗಳು ತಡೆದ್ರೆ ನಮ್ಮ ಪ್ರಾಬ್ಲಮ್ ಬಗೆಹರಿಬೋದು ಅಂತ ಸುಮಾರು ವರ್ಷದಿಂದ ನಾನು ಭಾಗಿಯಾಗಿರೋದು. ಅದಕ್ಕಿಂತ ಮೊದಲು ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಾವು. ಈ ರಸ್ತೆ ನ್ಯಾಷನಲ್ ಹೈವೇ ಮಾಡಬೇಕು, ಇಲ್ಲಿ APMC yard ಬೇಕು, ಬಸ್ ಸ್ಟ್ಯಾಂಡ್ ಬೇಕು, ಡಿಗ್ರಿ ಕಾಲೇಜ್ ಬೇಕು. ಇಲ್ಲಿನ ಬರೀ ಈ ರಸ್ತೆ ಅಲ್ಲ, ಪಕ್ಕದ ರಸ್ತೆಗಳು ಕೂಡ ನಾಶವಾಗಿದೆ. ಈ ಸ್ಟೇಟ್ ಬಾರ್ಡರ್ಲಿ ಭೀಮಗನಪಲ್ಲಿ ಅಂತ ಒಂದು ಹಳ್ಳಿ ಇದೆ, ಆ ಹಳ್ಳಿಗೆ ಹೋಗೋ ಸೇತುವೆನೇ ಇಲ್ಲ. ಮೊನ್ನೆ ಕರೋನಾ ಟೈಮಲ್ಲಿ ಬಂದ ಮಳೆಗೆ ಕೊಚ್ಕೊಂಡು ಹೋಗ್ಬಿಟ್ಟಿದೆ, ರಸ್ತೆನೇ ಇಲ್ಲ ಅವರಿಗೆ. ತಮ್ಮ ತೋರಿಸ್ತೀವಿ ತಮಗೆ. ಅದಾದ್ಮೇಲೆ ಇಲ್ಲಿ ಯಗುವ ಯಾರು ಪಾಪ್ಶೆಟ್ಟಿಪಲ್ಲಿ, ಯಗುವ ಪಾಪ್ಶೆಟ್ಟಿಪಲ್ಲಿಗೆ ಕೊರ್ಕೋನ್ಪಲ್ಲಿ 1 ಕಿಲೋಮೀಟರ್ ಅಷ್ಟೇ. ಆ 1 ಕಿಲೋಮೀಟರ್ ಅದು ಏನು ಶಾಪ ಮಾಡಿದೇನೋ ಗೊತ್ತಿಲ್ಲ ನಮಗೆ. ಪಾಪ ಎಲ್ಲ ಓಡಾಡ್ಕೊಂಡ್ ಬಂದಿದ್ದೀವಿ ನಾವು. ಏನೇ ಕೆಲಸ ಮಾಡ್ಕೋಬೇಕಾದ್ರೂ ಗ್ರೌಂಡ್ ಲೆವೆಲ್ ನಾವು ಕೆಲಸ ಮಾಡಬೇಕು ಅಂತ ಕೆಲವರು ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಇವರೇ ಹೇಳಿದ್ದಾರೆ ಎಷ್ಟೋ ಸರ್ತಿ ಕರೆಕ್ಟಾಗಿ ಮಾಡಿ, ಸೇಫಾಗಿ ನೋಡ್ಕೊಂಡು ಮಾಡಿ, ತೊಂದರೆ ಮಾಡ್ಕೋಬಾರ್ದು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ಅದು 1 ಕಿಲೋಮೀಟರ್ ಅದೇನು ಪಾಪ ಮಾಡಿದೆ ಗೊತ್ತಿಲ್ಲ. ಆ ರಸ್ತೆ ಹಾಗೆ ನಿನಗುದಿಗೆ ಬಿದ್ದೋಗಿದೆ ಸಾಹೇಬ್ರೆ. ತಮಗೆ ಹೇಳುವಂಥ ವಿಷಯ ಇದು. ಇದರ ಸಂಬಂಧವಾಗಿ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ದೀವಿ, ತಮ್ಮನ್ನು ಭೇಟಿ ಮಾಡಿದ್ದೀವಿ, ತಮ್ಮ WE ಸಾಹೇಬರ ಕಚೇರಿಗೂ ಮನವಿಯನ್ನು ಕೊಟ್ಟಿದ್ದೀವಿ. ಒಂದು ಚೆಕ್ ಪೋಸ್ಟ್ ನಿರ್ಮಿಸಿ ಅಟ್ಲೀಸ್ಟ್ ಲಾರಿಗಳನ್ನ ತಡಿಬೇಕಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆವರೆಗೂ ಮನವಿ ಮಾಡ್ಕೊಂಡ್ವಿ. ಬಟ್ ನಮ್ಮ ಅದೃಷ್ಟ, ರಾತ್ರಿ 2 ಗಂಟೆ ಆಗಲಿ 4 ಗಂಟೆ ಆಗಲಿ ಪೊಲೀಸರು ಬಂದು ನಮ್ಮ ಜೊತೆ ಕಾವಲು ಕಾದಿದ್ದಾರೆ ಚೆಕ್ ಪೋಸ್ಟಲ್ಲಿ. 10 ದಿನ ನಿದ್ದೆ ಮಾಡಿಲ್ಲ. ಇದು ಎಷ್ಟು ದಿನ ಗೊತ್ತಿದೆಯಲ್ಲ ನನಗೆ ಗೊತ್ತಿಲ್ಲ. 10 ದಿನಗಳ ಕಾಲ ಒಬ್ಬ ಪೊಲೀಸ್ ಅಧಿಕಾರಿ, ಗ್ರಾಮಸ್ಥರು ಒಂದು 4 ಜನ ನಿದ್ದೆ ಮಾಡಿಲ್ಲ.
ಸುಮಾರು ಜನ ಹಿರಿಯರು ನೋಡಿದ್ದಾರೆ, ಅಲ್ಲಿ ಬಂದು ಸಹಿನೂ ಮಾಡಿದ್ದಾರೆ, ಸಾಕ್ಷಿಗಳಿಲ್ಲ ಸುಮಾರು ಜನ ಇದ್ದಾರೆ. ಅಟ್ಲೀಸ್ಟ್ ಭಾರಿ ಗಾತ್ರಗಳ ವಾಹನಗಳಿಗೆ ನಿಂತಿದ್ದಾವೆ, ಇಲ್ಲಿ ಲೋಕಲ್ ಅವ್ರು ಬರ್ತಾ ಇದ್ದಾರೆ, ಅದು ಬಹಳ ಸಂತೋಷ. ತಮ್ಮೆಲ್ಲರ ಆಶೀರ್ವಾದದಿಂದನೇ ಇದಾಗಿರೋದು. ಏನ್ ಕೇವಲ ನಾನೇನೋ ಮಾಡಿದ್ದೀನಿ ಅಂತ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ನಿಮ್ಮ ಹೋರಾಟಕ್ಕೆ ನಾವು ಸಹಕಾರ ಕೊಟ್ಟಿದ್ವಿ. ನಾವು ಏನು ಗೌನಿಪಲ್ಲಿ ಅಭಿವೃದ್ಧಿ ಗೆಳೆಯರ ಬಳಗ ಅಂತ ಏನೋ ಒಂದು ಹೆಸರು ಇಟ್ಟಿದ್ದೀವಿ. ಈಗ ತಮಗೆಲ್ಲ ಗೊತ್ತಿರುವಂಗೆ ಇದು ಯಾವುದೇ ರೀತಿಯಾದಂಥ ಒಬ್ರದ್ದು ಸೊತ್ತಲ್ಲ, ಬಹಿರಂಗವಾಗಿ ಹೇಳ್ತಾ ಇದ್ದೀವಿ, ಇದು ಪ್ರತಿಯೊಬ್ಬರದು. ಅದು ನಾವು ಯಾವುದೇ ರೀತಿ ರಿಜಿಸ್ಟ್ರೇಷನ್ ಏನು ಮಾಡಿಲ್ಲ. ಒಂದು ವೇದಿಕೆ ಬೇಕಲ್ವಾ, ಯಾವುದೇ ಪಕ್ಷ ಬೇಡ ಅಂತ ಹೇಳಿ ಅದನ್ನ ಮಾಡ್ಕೊಂಡಿದ್ವಿ. ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬೇಕು, ಎಲ್ಲರ ಮುಂದೆ ಕೇಳ್ಕೊಂತ ಇದ್ದೀನಿ. ಈ ರಸ್ತೆಗೆ ಶಾಸಕರನ್ನು ಭೇಟಿ ಮಾಡಿದ್ದೀವಿ.